ಎಲ್ಲರಿಗೂ ನಮಸ್ಕಾರ. ಚಿಕ್ಕಬಳ್ಳಾಪುರದ ನಮ್ಮ ಮುಕ್ತಿಧಾಮ ಸ್ವಚ್ಛ ಮಾಡುವಂಥ ಕೆಲಸ ಕಳೆದ ವರ್ಷ ಪಿತೃಪಕ್ಷಗಳ ಒಂದು ತಿಂಗಳು ಮುಂಚೆನೇ ಕ್ಲೇ ಸ್ವಚ್ಛ ಮಾಡುವಂಥ ಕೆಲಸ ಕೈಗೆತ್ಕೊಂಡಿದ್ವಿ. ಅದೇ ರೀತಿ ಈ ವರ್ಷ ಕೂಡ ಗೌರಿ ಗಣೇಶ ಹಬ್ಬದ ಮೊದಲೇ ಒಂದು ವಾರದಿಂದ ಈಗಾಗಲೇ ಮುಕ್ತಿಧಾಮ ಸ್ವಚ್ಛ ಮಾಡುವಂಥ ಕೆಲಸ ನಗರಸಭಾ ಪೌರ ಕಾರ್ಮಿಕರಿಂದ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಅದೇ ರೀತಿ ಈ ದಿನ ಕೂಡ ನಕ್ಕಲಕುಂಟೆ ಮತ್ತು ಇಲ್ಲಿ ವಾಪಸಂದ್ರ ಮತ್ತು ಬಾಪೂಜಿ ನಗರದ ಹದಿಮೂರನೇ ವಾರ್ಡು, ಏಳನೇ ವಾರ್ಡು ಇಷ್ಟೆಲ್ಲ ಮಾಡ್ಕೊಂಡು ಬರ್ತಾ ಇದ್ದೀವಿ. ಇನ್ನೇನು ಪಿತೃಪಕ್ಷ ಕ ಬರೋ ಅಂತ ಬರೋ ಒಂದನೇ ತಾರೀಕಿಂದ ಬರ್ತದೆ. ಅಷ್ಟರೊಳಗಡೆ ಎಲ್ಲ ಕ್ಲೀನ್ ಆಗಿದ್ರೆ ಹಿಂದೂ ಸಂಪ್ರದಾಯದಂತೆ ಹಿರಿಯರಿಗೆ ಪೂಜೆ ಮಾಡುವಂಥ ಕೆಲಸ ಏನು ನಿರಂತರವಾಗಿ ಮಾಡ್ಕೊಂಡು ಬರ್ತಾ ಇದ್ದಾರೆ ಹಿರಿಯರು ಹಿರಿಯರಿಗೆ ಅದೇ ರೀತಿ ಮಾಡಿಕೊಡೋವಂಥದ್ದು ನಗರಸಭೆ ಪೌರ ಕಾರ್ಮಿಕರ ಅಧಿಕಾರಿಗಳ ಜವಾಬ್ದಾರಿ ಕೂಡ, ಅದೇ ರೀತಿ ಪೋ ಜನಪ್ರತಿನಿಧಿಗಳ ಜವಾಬ್ದಾರಿ ಕೂಡ ಆಗಿರುತ್ತೆ. ಇದು ಸತತವಾಗಿ ಪ್ರತಿ ವರ್ಷ ಆರು ತಿಂಗಳಿಗೊಮ್ಮೆ ಆದರೂ ಮಾಡ್ಕೊಂಡು ಬರೋವಂಥದ್ದನ್ನು ರೂಢಿ ಮಾಡ್ಕೋಬೇಕಂತೇಳಿ ನಾನು ಮನವಿ ಮಾಡ್ತೀನಿ.
ಸರ್, ಇವತ್ತು ಎಷ್ಟು ಮಶಾನಗಳು ಎಲ್ಲೆಲ್ಲಿ ಕ್ಲೀನ್ ಮಾಡಿದ್ದೀರಾ, ಯಾವ ರೀತಿ ಮಾಡಿದ್ದೀರಾ, ಎಷ್ಟು ಜ ಎಷ್ಟು ದಿನ ಇನ್ನೂ ನಡೀತದೆ ಕೆಲಸ?
ಸರ್, ಇದು ಸುಮಾರು ಎಂಟರಿಂದ ಒಂಬತ್ತು ಜಾಗದಲ್ಲಿ ಸ್ಮಶಾನಗಳು ಬರ್ತವೆ ಚಿಕ್ಕಬಳ್ಳಾಪುರ ನಗರದಲ್ಲಿ. ಅದೇ ರೀತಿ ನಕಲುಕುಂಟೆಯಲ್ಲಿ ಎರಡು ಜಾಗದಲ್ಲಿ ಬರುತ್ತೆ, ಏಳನೇ ವಾರ್ಡಲ್ಲಿ ಎರಡು ಜಾಗದಲ್ಲಿ ಬರುತ್ತೆ, ವಾಪಸಂದ್ರದಲ್ಲಿ ಎರಡು ಜಾಗದಲ್ಲಿ ಬರುತ್ತೆ, ಕಲ್ಲಪ್ಪ ಲೇಔಟ್ ಹತ್ರ ಒಂದು ಬರುತ್ತೆ, ಆಮೇಲೆ ನಮ್ಮ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಒಂದು ಜಾಗದಲ್ಲಿ ಬರುತ್ತೆ. ಈ ರೀತಿ ಒಂದು ಎಂಟರಿಂದ ಒಂಬತ್ತು ಜಾಗದಲ್ಲಿ ಸ್ಮಶಾನಗಳು ಬರೋದ್ರಿಂದ ಅದು ಸುಮಾರು ಹದಿನೈದರಿಂದ ಇಪ್ಪತ್ತು ದಿನ ಹಿಡಿಯುತ್ತೆ ಒಂದೊಂದು ಒಂದು ಸ್ವಚ್ಛ ಮಾಡಬೇಕಾದ್ರೆ. ಈಗಾಗಲೇ ಒಂದು ವಾರದಿಂದ ಕ ಕ್ಲೀನ್ ಮಾಡ್ಕೊಂಡು ಬರ್ತಾ ಇರೋದ್ರಿಂದ ಈಗ ವಾಪಸಂದ್ರದಲ್ಲಿ ನಾಳೆಗೆ ಕ್ಲಿಯರ್ ಆಗುತ್ತೆ. ಹದಿಮೂರನೇ ವಾರ್ಡಲ್ಲಿರೋವಂಥದ್ದು ಹದಿಮೂರನೇ ವಾರ್ಡ್ಗೆ ಬರೋವಂಥದ್ದು ಏಳನೇ ವಾರ್ಡಲ್ಲಿ ಒಂದು ಕ್ಲಿಯರ್ ಆಗಿದೆ, ನಾಳೆ ಇನ್ನೊಂದು ಕ್ಲಿಯರ್ ಆಗುತ್ತೆ. ಆ ಥರ ಒಂದು ಒಂದು ಪಿತೃಪಕ್ಷಗಳು ಸ್ಟಾರ್ಟ್ ಆಗೋದ್ರೊಳಗಡೆ ಎಲ್ಲ ಸ್ವ ಕ್ಲೀನ್ ಆಗಿರುತ್ತೆ. ಎಲ್ಲರೂ ಕೂಡ ಸಾರ್ವಜನಿಕರು ಬಂದು ಅವರು ಹಿರಿಯರಿಗೆ ಪೂಜೆ ಸಲ್ಲಿಸುವಂಥ ಕೆಲಸ ನಮ್ಮ ನಗರಸಭೆ ಪೌರ ಪೌರ ಕಾರ್ಮಿಕರು ಮತ್ತು ಜನಪ್ರತಿನಿಧಿಗಳ ಜವಾಬ್ದಾರಿ ನಮ್ದಿರೋದ್ರಿಂದ ನಾವು ಮಾಡಿಸ್ತಾ ಇದ್ದೀವಿ ಸರ್.
ಸರ್, ಕೆಲವೊಂದು ಕಡೆ ಸ್ಮಶಾನಗಳಿಗೆ ಕಾಂಪೌಂಡ್ ಇಲ್ಲ, ಸ್ವಲ್ಪ ಕೆಲವರೆಲ್ಲ ಒತ್ತುವರಿ ಮಾಡ್ಕೊಂಡಿದ್ದಾರೆ. ಇಂದ ಇದಕ್ಕೆಲ್ಲ ಯಾವ ರೀತಿ ಕ್ರಮ ತಗೊಂತೀರಾ?
ಇಲ್ಲ ಇಲ್ಲ ಈಗಾಗಲೇ ಹಿಂದಿನ ಸರ್ಕಾರ ಸ್ಮಶಾನಗಳ ಒತ್ತುವರಿ ತೆರವು ಮಾಡೋವಂಥ ಕೆಲಸ ಸ್ಟಾರ್ಟ್ ಮಾಡಿತ್ತು. ಈ ಸುಮಾರು ಹತ್ತನ್ನೆರಡು ವರ್ಷಗಳ ಹಿಂದ್ಗಡೆನೇ ಆ ಕೆಲಸ ಆಗಿದೆ. ಈಗಾಗಲೇ ಎಲ್ಲ ಕಡೆನೂ ಕಾಂಪೌಂಡು ನಿರ್ಮಾಣ ಕೂಡ ಆಗಿದೆ. ಅದೇ ರೀತಿ ಹೊಸ ನಿರ್ಮಾಣ ಹೊಸ ಒಂದು ಸ್ಮಶಾನಗಳು ನಿರ್ಮಾಣ ಮಾಡೋವಂಥದ್ದಕ್ಕೆ ಎಲ್ಲೂ ಜಾಗ ಇಲ್ಲದೆ ಇರೋದಕ್ಕೆ ಕಾರಣ. ಅದೇ ರೀತಿ ಈಗ ಚಿತಾಗಾರ ಅಂತೇಳಿ ನಾವು ಮುಕ್ತಿಧಾಮ ಚಿತಾಗಾರ ಚಿತಾಗಾರದೊಂದು ಅಪೈನ್ ಇದು ಇದರಲ್ಲಿ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಈಗಾಗಲೇ ಸುಮಾರು ಮೂರು ಕೋಟಿಗಿಂತ ಹೆಚ್ಚು ಅನುದಾನದಲ್ಲಿ ಈಗಾಗಲೇ ನಿರ್ಮಾಣ ಮಾಡಿದ್ದೀವಿ. ನಗರಸಭಾ ಅನುದಾನದಲ್ಲಿ ಕೂಡ ಹಾಕಿ ಮಾಡಿರುವಂಥದ್ದಾಗಿದೆ. ಅತಿ ಶೀಘ್ರದಲ್ಲಿ ಅದನ್ನು ಸಾರ್ವಜನಿಕರ ಉಪಯೋಗಕ್ಕೆ ಕೊಡೋವಂಥದ್ದು ಆಗುತ್ತೆ ಕೂಡ. ಅದೇ ರೀತಿ ಮುಕ್ ಮುಕ್ತಿಧಾಮ ವಾಹನ ಖರೀದಿ ಮಾಡೋದಕ್ಕೆ ಈಗಾಗಲೇ ಹದಿನೈದು ಲಕ್ಷ ರೂಪಾಯಿ ಟೆಂಡರು ಟೆಂಡರ್ಗೆ ಇದು ಎಸ್ಟಿಮೇಟ್ ಎಲ್ಲ ಆಗಿದೆ. ಅದು ಕೂಡ ಏನು ಬಡವರಿಗೆ ಮತ್ತು ಮಧ್ಯಮ ವರ್ಗದವರಿಗೆ, ಅದೇ ರೀತಿ ಅನಾಥ ಇವರಿಗೆ ಅನುಕೂಲ ಆಗುವಂಥ ನಿಟ್ಟಲ್ಲಿ ಈ ಈ ಸರಿ ಆಯ್ಕೆ ಆಗಿರ್ತಕ್ಕಂಥ ಮೂವತ್ತೊಂದು ಜನ ಕೂಡ ಸರ್ವಾನುಮತದಿಂದ ತೀರ್ಮಾನ ಮಾಡಿದ್ದೀವಿ. ಅದೇ ರೀತಿ ಆ ವಾಹನ ಕೂಡ ಖರೀದಿ ಮಾಡುವಂಥ ಕೆಲಸ ಕೂಡ ಒಂದು ಎರಡು ಮೂರು ತಿಂಗಳಲ್ಲಿ ಆಗುತ್ತೆ. ಇಂಥ ಒಂದು ಜವಾಬ್ದಾರಿ ಕೆಲಸಗಳು ಪ್ರತಿಯೊಬ್ಬ ಜಗ ಜನಪ್ರತಿನಿಧಿಗಳು ಮಾಡೋವಂಥದ್ದು ಆಗಬೇಕು.